ಸಮಯ ನನಗೆ ಅಭಾವ ಗೊತ್ತಾಗಿದೆ. ನಾವು ಒಂದೇ ಮಾತಾಡ್ತಕ್ಕಂಥದ್ದು, ಶಿಕ್ಷಣ ಅಂತಕ್ಕಂಥದ್ದು ಹುಲಿ ಹಾಲಿದ್ದಂತೆ. ಆ ಹಾಲನ್ನು ಕುಡಿದವರು ಗರ್ಜಿಸಲೇಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ಕೂಡ ಶುಭ ಸಂಜೆ. ನನ್ನ ಹೆಸರು ದ್ವಾರನಕುಂಟೆ ಸಿ ಚಿತ್ತಣ್ಣ. ಶ್ರೀ ಗುರುಭ್ಯೋ ನಮಃ. ಎಲ್ಲ ಗುರುವೃಂದದವರಿಗೆ, ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲ ಗುರುವೃಂದದವರಿಗೂ, ನನ್ನ ಊರಿನ ಸಮಸ್ತ ಜನತೆಗೂ ಹಾಗೂ ಎಲ್ಲ ತಾಯಂದಿರಿಗೂ ತಂದೆಯರಿಗೂ ಅವರ ಆಶೀರ್ವಾದವನ್ನು ಬೇಡುತ್ತಾ, ನೋಡಿ, ಎಲ್ಲರೂ ವೇದಿಕೆ ಮೇಲೆ ಕೂತಿದ್ದಾರೆ, ಒಬ್ಬೊಬ್ಬರಿಗೂ ಒಂದು ಅಧಿಕಾರ ಇದೆ. ಅಧಿಕಾರ ಯಾವುದರಿಂದ ಬರುತ್ತೆ ಅಂದ್ರೆ ಕೇವಲ ಶಿಕ್ಷಣದಿಂದ ಮಾತ್ರ ಬರುತ್ತೆ. ಶಿಕ್ಷಣವೇ ನಮ್ಮೆಲ್ಲರ ಶಕ್ತಿ. ಶಿಕ್ಷಣ ಯಾರ ಶಕ್ತಿ? ಇದೀರ ಇಲ್ಲೇ? ಇವತ್ತೆಲ್ಲ ಹಬ್ಬ ಮಾಡ್ತಾ ಇದ್ದೀರಾ ನೋಡಿ. ವಾರ್ಷಿಕೋತ್ಸವ ಅನ್ನುವಂಥದ್ದು ಕೇವಲ ಪ್ರೈವೇಟ್ ಶಾಲೆಗಳಲ್ಲಿ ಮಾತ್ರ ನಡೆಯುವುದನ್ನು ನಾವು ನೋಡ್ತಾ ಇದ್ವಿ. ಆದರೆ ಸರ್ಕಾರಿ ಶಾಲೆಗಳಲ್ಲಿ ಅದು 1973ರಲ್ಲಿ ಸ್ಥಾಪನೆಯಾಗಿ, 53, ಸಾರಿ, 53ರಲ್ಲಿ ಸ್ಥಾಪನೆಯಾಗಿ ಇದುವರೆಗೂ ನಾವು ಕೂಡ ನೋಡಿಲ್ಲ. ಇವತ್ತು ನೋಡ್ತಾ ಇದೀವಿ ಅಂದ್ರೆ ಇದು ಸುಂದರವಾದಂತಹ ಕ್ಷಣ. ಹಾಗೂ ನಮ್ಮ ಶಾಲೆ ಏನಿದೆ, ದ್ವಾರನಕುಂಟೆ ಶಾಲೆ, ವೈಭವವನ್ನು ಹಂಚಿಕೊಂಡಂತ ಶಾಲೆ. ಕೇರಿ ಕೇರಿಗಳಲ್ಲೂ ಕೂಡ ಶಿಕ್ಷಕರಿದ್ದಂತಹ ಒಂದು ಊರು ಇದು. ಸಾಕಷ್ಟು ಶಿಕ್ಷಕರನ್ನ ಕಂಡಂತಹ ಊರು. ಸಾಕಷ್ಟು ವಿದ್ಯಾರ್ಥಿಗಳು ಕಲಿತು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮನ್ನು ಗುರುತಿಸಿಕೊಂಡಿರ್ತಕ್ಕಂತಹದಕ್ಕೆ ಮಡಿಲು ಈ ಶಾಲೆ. ಅಂತಹ ಮಡಿಲಿನಲ್ಲಿ ಅಭೂತಪೂರ್ವವಾದಂತಹ ಕಾರ್ಯಕ್ರಮ ನಡೀತಾ ಇದೆ ಇವತ್ತು. ನೋಡಿ, ಈ ಒಂದು ಶಾಲೆ ಏನು ಸಣ್ಣ ಪುಟ್ಟ ಕೊರತೆಗಳೊಂದಿಗೆ ಮತ್ತೆ ವೈಭವವನ್ನ ಕಳ್ಕೊಂತಾ ಇತ್ತು. ಆ ಸಂದರ್ಭದಲ್ಲಿ ಶ್ರೀಯುತ ಚಲಪತಿಯವರು, ರೋಟರಿ ಕ್ಲಬ್ಬಿನ ಚಲಪತಿಯವರು ಹಾಗೂ ನಮ್ಮ ಲಕ್ಷ್ಮಣ್ ಸರ್ ಅವರು, ಈ ತರದವರು ಕೈ ಜೋಡಿಸಿ ಮತ್ತೆ ಪುನರುಜ್ಜೀವನವನ್ನು ಗೊಳಿಸಿ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಮಾಡಿ, ಏನಿವತ್ತು ಸರ್ಕಾರ ಕೆಪಿಎಸ್ ಶಾಲೆಗಳನ್ನು ಓಪನ್ ಮಾಡಬೇಕು ಅಂತ ಇದೆ, ಸಣ್ಣ ಪುಟ್ಟ ಶಾಲೆಗಳನ್ನ ಮುಚ್ಚಿ ದೊಡ್ಡದಾಗಿರ್ತಕ್ಕಂಥ ಒಂದು ಶಾಲೆಯನ್ನು ತೆರಿಬೇಕು ಅಂತ ಇದೆ. ಅದೆಲ್ಲದಕ್ಕೂ ಅರ್ಹವಾಗಿರ್ತಕ್ಕಂತಹ ಶಿರಾ ತಾಲೂಕಿನ ಏಕೈಕ ಶಾಲೆ ಅಂದ್ರೆ ಅದು ದ್ವಾರನಕುಂಟೆ ಶಾಲೆ. ಅಕ್ಕಪಕ್ಕದ ಯಾವ ಶಾಲೆ ಮುಚ್ಚಿದ್ರು ನಮ್ಮ ಶಾಲೆ ಮುಚ್ಚಲ್ಲ. ಕಾರಣ ಯಾಕಂದ್ರೆ ಎಲ್ಲ ಸೌಲಭ್ಯಗಳನ್ನ, ಆಧುನಿಕ ಕೊಠಡಿಗಳನ್ನ, ಆಧುನಿಕ ತಂತ್ರಜ್ಞಾನಗಳನ್ನ ಹಾಗೂ ನುರಿದಿರ್ತಕ್ಕಂತಹ ಎಲ್ಲ ಶಿಕ್ಷಕ ವರ್ಗದವ್ರನ್ನ ಹೊಂದಿರತಕ್ಕಂಥದ್ದು. ನಗು ನಗುತ್ತಲೇ ಮನಸೆಳೆಯುವಂತಹ ಮುಖ್ಯ ಶಿಕ್ಷಕರಾಗಿರ್ತಕ್ಕಂತಹ ಚಿಕ್ಕನಾಗಪ್ಪ ಅವರಿದ್ದಾರೆ. ಹಾಗೂ ಲೋಕೇಶ್ ಅವರು ಗಣಿತದಲ್ಲಿ ಮಿರಾಕಲ್ ಮಾಡುವಂತಹ ಗಣಿತಜ್ಞರವರು ನಮ್ಮ ಲೋಕೇಶ್ ಸರ್ ಅವರಿದ್ದಾರೆ. ಇಂಗ್ಲಿಷ್ ಶಿಕ್ಷಕಿಯಾಗಿರ್ತಕ್ಕಂತಹ ಪದ್ಮ ಮೇಡಮ್ ಇದ್ದಾರೆ. ಹಾಗೂ ಮಂಜಣ್ಣನವರು ನೇರ ನುಡಿ ನೇರ ಮಾತು ಆಗ್ಲೇಬೇಕು ಹಿಡಿದ ಕೆಲಸ ಅಂತಹ ಮಂಜಣ್ಣ ಮೇಷ್ಟ್ರು ಇದ್ದಾರೆ. ಹಾಗೂ ಮೃದು ಸ್ವಭಾವದ ಕಲಿಸ್ಬೇಕೆನ್ನುವಂತಹ ದುಡಿತಾ ಇರ್ತಕ್ಕಂತಹ ಮಾಲಾ ಮೇಡಮ್ ಅವರಿದ್ದಾರೆ. ಇವರೆಲ್ಲ ಇವತ್ತು ತೇರನ್ನು ಎಳಿತಾ ಇದ್ದಾರೆ. ಅಂತಹ ತೇರನ್ನು ಎಳೆಯುವಂತಹ ಸುದಿನ ಇದು. ಅದಕ್ಕೆ ನಮ್ಮ ಊರಿನ ಎಲ್ಲ ಆಟಾಟಗಳಲ್ಲಿ ಎಲ್ಲ ಪಾಲ್ಗೊಳ್ಳುವಂತಹ ನಮ್ಮ ಯುವಕರು ಅವರು ಕೂಡ ಸಹಕಾರವನ್ನು ಕೊಡ್ತಾ ಇದ್ದಾರೆ. ನೋಡಿರ್ಬೋದು, ನಮ್ಮ ನಾಗಣ್ಣವರು ಮುಂದೆ ನಿಂತು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಅಣ್ಣ ಎಲ್ಲಿ ಮಹೇಶ್ ಅಣ್ಣವರು ಕೂಡ ಬಹಳಷ್ಟು ಸಹಕಾರ ಮಾಡ್ತಿದ್ದಾರೆ. ನಾನು ಇದನ್ನೆಲ್ಲ ಕಟ್ಟೋದನ್ನೆಲ್ಲ ಒಂದು ವಿಡಿಯೋ ಹಾಕಿದ್ರು, ಅವಾಗಲೂ ನೋಡಿದೆ ಎಷ್ಟು ಕೆಲಸಗಳು ಮಾಡ್ತಾ ಇದ್ರು ಅಂತೇಳಿ. ಹಾಗೆ ಸಾಕಷ್ಟು ಕೆಲಸಗಳನ್ನ ಹಂಚಿಕೊಂಡು ಮಾಡುವಂತಹ ಗುಣ ನಮ್ಮ ಊರಿನ ನೆಲದಲ್ಲಿದೆ. ಅದನ್ನ ಬಳಸ್ಕೊಂಡು ಇನ್ನೂ ಉತ್ತಮವಾದಂತಹ ಕಾರ್ಯಕ್ರಮಗಳು ನಡೆಯಲಿ. ನೋಡಿ, ಆನಂದದ ಕ್ಷಣಗಳನ್ನು, ಅನ್ನದ ಕಣಗಳನ್ನು ಯಾವತ್ತೂ ಕೂಡ ಕಳ್ಕೋಬಾರ್ದಂತೆ. ಒಂದು ನಮಗಾಗಿ, ಇನ್ನೊಂದು ನಮ್ಮವರಿಗಾಗಿ. ಅಂತಹ ಆನಂದದ ಕ್ಷಣಗಳನ್ನ ಹಂಚಿಕೊಳ್ಳೋದಕ್ಕೆ ಮಕ್ಕಳೆಲ್ಲ ತಯಾರಾಗಿ ಕೂತಿದ್ದಾರೆ ಇವತ್ತು. ಯಾಕೆ ಅಂದ್ರೆ ನಿಮ್ಮ ಮುಂದೆ ಅವರ ಪ್ರತಿಭೆಯನ್ನ ಅನಾವರಣಗೊಳಿಸೋದಕ್ಕೆ. ನೀವು ಏನ್ ಮಾಡ್ಬೇಕು ಅಂದ್ರೆ, ನೋಡಿ, ಹೆಣ್ಮಕ್ಳ ಕೈನಲ್ಲಿ ಎಡಗೈನಲ್ಲಿ ಲಕ್ಷ್ಮೀ ರೇಖೆ ಇರುತ್ತಂತೆ, ಗಂಡ್ಮಕ್ಳು ಬಲಗೈನಲ್ಲಿ ಲಕ್ಷ್ಮೀ ರೇಖೆ ಇರುತ್ತಂತೆ. ಅದು ಇಂಪ್ರೂವ್ ಆಗ್ಬೇಕಂದ್ರೆ ಆ ಮಕ್ಕಳಿಗೆ ಸದಾ ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹಿಸಬೇಕು. ಅವಾಗ ದುಡ್ಡು ಇಂಪ್ರೂವ್ ಆಗ್ಬಿಡುತ್ತೆ. ಮತ್ತೆ ನಮ್ಮೂರ ಲಕ್ಷ್ಮಿ ಇರ್ತಕ್ಕಂಥ ದೇವರು, ದೇವರು ಲಕ್ಷ್ಮಿ ಇರುವಂತಹ ಊರು. ಹಾಗಾಗಿ ಅದು ಜಾಸ್ತಿ ಇಂಪ್ರೂವ್ ಆಗ್ಬೇಕಂದ್ರೆ ಅವರ ಪ್ರತಿಭೆಗೆ ನೀವು ಸಾಥ್ ಕೊಡ್ತಾ ಹೋಗ್ಬೇಕು. ಯಾರು ಗೊತ್ತು ಹೇಳಕ್ಕಾಗಲ್ಲ, ನಿಮ್ಮ ಮಕ್ಕಳಲ್ಲಿ ಕೂಡ ಒಬ್ಬ ಯಾರಾದ್ರೂ ಫಿಲಂ ಸ್ಟಾರ್ ಇರ್ಬೋದು, ವಿಜ್ಞಾನಿ ಇರ್ಬೋದು, ವೈದ್ಯ ಇರ್ಬೋದು, ಡಾಕ್ಟರ್ ಇರ್ಬೋದು, ಇಂಜಿನಿಯರ್ ಇರ್ಬೋದು, ಲೆಕ್ಚರ್ ಇರ್ಬೋದು, ಲಾಯರ್ ಇರ್ಬೋದು. ಹಾಗಾಗಿ ಅವರಿಗೆ ಇವತ್ತಿನ ಮೆಟ್ಟಿಲೇನಿದೆ, ನಿಮ್ಮ ಪ್ರೋತ್ಸಾಹ ಏನಿದೆ, ಅದು ಮುಂದಿನ ತಾರೆಗಳನ್ನಾಗಿ ಹುಟ್ಟಾಕೋದಕ್ಕೆ ಕಾರಣ ಆಗ್ತಾ ಹೋಗುತ್ತೆ. ಇಂಥ ಕಾರ್ಯಕ್ರಮಗಳು ತುಂಬಾ ರೇರು. ಯಾಕಂದ್ರೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ತುಂಬಾ ಕಡಿಮೆ. ಅದು ಇವತ್ತು ಮುತುವರ್ಜಿಯಿಂದ ಮಾಡ್ತಾ ಇದಾರೆ ಅಂದ್ರೆ ಅದಕ್ಕೆಲ್ಲ ತುಂಬಾ ಪರಿಶ್ರಮ ಇದೆ. ಆ ಪರಿಶ್ರಮಕ್ಕೆ ಕಾರಣರಾಗಿರ್ತಕ್ಕಂತಹ ಪ್ರತಿಯೊಬ್ಬರಿಗೂ ಕೂಡ ನಾನು ವಂದಿಸ್ತಾ, ನನ್ನ ಊರಿನ ಸಮಸ್ತ ಜನತೆಗೆ ನಾನು ನಮಿಸ್ತಾ, ನೀವು ನನ್ನನ್ನು ಯಾಕೆ ಕರೆಸಿದ್ದಾರೆ ಅಂತಂದ್ರೆ, ನಾನು ಸಾಹಿತಿ. ನನಗೆ ನಾನೊಬ್ಬ ಕವಿ, ನನಗಿವೆ ಕಿವಿ, ನಾನೊಬ್ಬ ಕವಿ, ನನಗಿವೆ ಕಿವಿ. ನನಗೆ ಹೆಚ್ಚು ಮಾತಾಡಕ್ ಬರ್ಲಿಲ್ಲ, ಆದ್ರೂ ಏನೋ ಜೋಡಿಸ್ಕೊಂಡು ಹೇಳ್ತಿದ್ದೀನಿ. ಬರೆಯೋದಕ್ಕಷ್ಟೇ ಗೊತ್ತು, ಕೇಳಿಸ್ಕೊಳ್ತೀನಿ, ಹೆಚ್ಚು ಹೆಚ್ಚು ಓದ್ತಾ ಹೋಗ್ತೀನಿ. ಶಿಕ್ಷಣವೇ ನಮ್ಮೆಲ್ಲರ ಶಕ್ತಿ, ಅದನ್ನೇ ನಂಬಿ ಬದುಕ್ತಾ ಇದ್ದೀನಿ. ಹಾಗಾಗಿ ಇವತ್ತು ನನ್ನನ್ನು ಕೂಡ ಗುರುತಿಸಿ ನಿಮ್ಮೊಂದಿಗೆ ಈ ಒಂದು ಸುದಿನದಲ್ಲಿ ಪಾಲ್ಗೊಳ್ಳಲು, ಈ ಕ್ಷಣದಲ್ಲಿ ಪಾಲ್ಗೊಳ್ಳೋದಕ್ಕೆ ಕರೆಸಿರ್ತಕ್ಕಂತಹ ಎಲ್ಲ ನನ್ನ ಗುರು ಹಿರಿಯರಿಗೆ ವಂದಿಸ್ತಾ, ಹಾಗೂ ನನ್ನ ಸಾಹಿತ್ಯದ ಗುರುಗಳಾಗಿರ್ತಕ್ಕಂತಹ ಶ್ರೀ ದಾವಲಗುಂಟೆ ಪಾತಣ್ಣನವರು ಹಾಗೂ ಲಕ್ಷ್ಮಣ್ ಸರ್ ಅವರು ಕೂಡ ವಂದಿಸ್ತಾ ನನ್ನ ಈ ಪುಟ್ಟ ಭಾಷಣವನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಭಾರತ ಮಾತೆ. ಹಲೋ, ಹಾಯ್ ದಾವಲಗುಂಟೆ. ಹಲೋ ದಾವಲಗುಂಟೆ. ಸರಿನಾ? ಇದೇ ಈ ಕಾರ್ಯಕ್ರಮ ಮುಗಿಯೋವರೆಗೂ ಈ ಉತ್ಸಾಹ ಹಿಂಗೆ ಇರ್ಲಿ. ಈ ಉತ್ಸಾಹನ ಹಾಗೆ ಮುಂದೆ ತೆಗೆದುಕೊಂಡು ಹೋಗ್ತಾ ಇರ್ಲಿ. ನಿಮ್ಮ ಜೀವನದ ಅಂತವರೆಗೂ, ಜೀವನದ ಪ್ರತಿ ಕ್ಷಣದಲ್ಲೂ ಕೂಡ ಹಾಗೇ ಮುಂದುವರಿತಾ ಇರ್ಬೇಕು. ಮಕ್ಕಳು ಯಾವತ್ತೂ ಕೂಡ ಭತ್ತ ಬೆಳೆಯುವಂತಹ, ಭತ್ತ ತುಂಬುವಂತಹ ಗೋಣಿಚೀಲಗಳಾಗದೆ ಭತ್ತ ಬೆಳೆಯುವಂತಹ ಗದ್ದೆಗಳಾಗಬೇಕು ಅಂತ ಗದ್ದೆಗಳಾಗಿ ಅಂತ ಹೇಳ್ತಾ ನನ್ನ ಪುಟ್ಟ ಮಾತನ್ನು ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಭಾರತ ಮಾತೆ.